ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ Adyatmika Loka ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ನಾವು ಮೊದಲೇ ತಿಳಿಸಿರುವಂತೆ
ನಿಮಗೆ ತಿಳಿದಿರುವಂತ, ಹಾಗೂ ನಮಗೆ ತಿಳಿದಂತ ಆತ್ಮಜ್ಞಾನ, ಭಕ್ತಿ, ತಪಸ್ಸು,
ತಿಳಿಯದೇ ಇರುವಂತಹ ಧ್ಯಾನ ಹಾಗೂ ಸನಾತನ ಧರ್ಮದ ಹಬ್ಬ ಹರಿದಿನಗಳ ವಿಚಾರಗಳನ್ನ
ನಿಮ್ಮೆಲ್ಲರ ಮುಂದೆ ತಿಳಿಸುವಂತದ್ದು ನಮ್ಮ ಪ್ರಯತ್ನ.
ಅದೇ ರೀತಿ ಮುಂದಿನ ದಿನಗಳು ಅಂದರೆ
ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಬರುವಂತಹ
ಚಂದ್ರಗ್ರಹಣದ ಬಗ್ಗೆ ಈ ದಿನದ ವಿಷಯವಾಗಿರುತ್ತದೆ. ದಧಿಶಂಕ ತುಷಾರಾಭಂ ಕ್ಷೀರೋಧಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ.
ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ.
ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ. ಭಾರತೀಯ ಪುರಾಣಗಳ ಪ್ರಕಾರ ಚಂದ್ರಗ್ರಹಣವು ಸಮುದ್ರ ಮಥನದಿಂದ ಉದ್ಭವಿಸಿದ ರಾಕ್ಷಸ ಸ್ವರಭಾನು ಚಂದ್ರನನ್ನು ಗ್ರಹಣ ಮಾಡುವುದರಿಂದ ಸಂಭವಿಸುತ್ತದೆ.
ಇದು ಚಂದ್ರನ ಮೇಲೆ ಸೇಡಿ ತೀರಿಸಿಕೊಳ್ಳುವ ಆತನ ಕ್ರಿಯೆಯಾಗಿದೆ. ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ಅಸುರರು ಅಮರತ್ವವನ್ನು ಧರಿಸಲು ಸಮುದ್ರದಲ್ಲಿರುವ ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಕಡೆಯುತ್ತಾರೆ.
ಆಗ ಸಮುದ್ರದಲ್ಲಿ ಅಮೃತವು ದೊರೆಯುತ್ತದೆ. ಅಸುರರ ಉಪಟಳವು ಅಧಿಕವಾಗಿರುವುದರಿಂದ ಅವರಿಗೆ ಅಮೃತ ದೊರೆತರೆ ಅಮರರಾಗಿ ಲೋಕಕ್ಕೆ ತೊಂದರೆಯನ್ನು ಕೊಡುತ್ತಾರೆ ಎಂದು ಅರಿತ
ವಿಷ್ಣುವು ಮೋಹಿನಿ ರೂಪವನ್ನು ಧರಿಸಿ ಅಸುರರು ಹಾಗೂ ದೇವತೆಗಳನ್ನು ಸರದಿ ಸಾಲಿನಲ್ಲಿ ಕೂರಿಸಿ ಮೊದಲಿಗೆ ದೇವತೆಗಳಿಗೆ ಅಮೃತವನ್ನು ನೀಡುತ್ತಾನೆ.
ಅಮೃತ ವಿತರಣೆಯ ಸಮಯದಲ್ಲಿ ರಾಕ್ಷಸ ಸ್ವರಭಾನು ಬಚ್ಚಿಟ್ಟುಕೊಂಡು ಅಮೃತ ಕುಡಿಯಲು ಪ್ರಯತ್ನಿಸಿದನು. ಇದನ್ನು ಕಂಡಂತಹ ಸೂರ್ಯ ಮತ್ತು ಚಂದ್ರರು ವಿಷ್ಣುವಿಗೆ ತಿಳಿಸಿದ್ದರಿಂದ
ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸ್ವರಭಾನು ರಾಕ್ಷಸನ ತಲೆಯನ್ನು ಕತ್ತರಿಸಿದನು. ಆದರೆ ಅಮೃತ ಸೇವಿಸಿದ್ದರಿಂದ ಆತನ ತಲೆ ರಾಹುವಾಗಿ ಮತ್ತು ದೇಹ ಕೇತುವಾಗಿ ಉಳಿಯಿತು. ಅಂದಿನಿಂದ ರಾಹು ಮತ್ತು ಕೇತು ಸೂರ್ಯ ಮತ್ತು ಚಂದ್ರರ ಮೇಲೆ ಸೇಡು ತೀರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ.
ಚಂದ್ರನು ಮನಃಕಾರಕನಾಗಿರುವುದರಿಂದ ಮನಸ್ಸಿನ ಮೇಲೆ ಗ್ರಹಣದ ಪ್ರಭಾವವು ಹೆಚ್ಚಾಗಿರುತ್ತದೆ. ಆದ್ದರಿಂದ ಗ್ರಹಣ ಸಮಯ ಕಾಲದಲ್ಲಿ ಧ್ಯಾನ, ಯೋಗ ಮುಂತಾದ ಪೂಜಾ ಕ್ರಿಯೆಗಳನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇನ್ನು ಭೋಜನಾದಿ ವಿಚಾರ. ಈ ದಿನ ಸೂರ್ಯೋದಯಾದಿ ಹಗಲು ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೂ ಭೋಜನಗಳಿಗೆ ಅವಕಾಶ ಉಂಟು. ಬಾಲಕರು, ವೃದ್ಧರು, ರೋಗಿಗಳು, ಆಶಕ್ತರು ಈ ದಿನ ಹಗಲು ಮೂರು ಗಂಟೆ ಹದಿನೈದು ನಿಮಿಷದವರೆಗೂ ಆಹಾರ ಸೇವಿಸಬಹುದು.
ತರ್ಪಣ ವಿಚಾರಕ್ಕೆ ಬಂದರೆ ಗ್ರಹಣ ಮಧ್ಯಕಾಲಾಂತರ ಅಂದರೆ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದ ನಂತರ ತರ್ಪಣಾದಿಗಳನ್ನು ನಡೆಸತಕ್ಕದ್ದು.
ಗ್ರಹಣ ಸ್ಪರ್ಶಕಾಲ ಸಮಯ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷ.
ಗ್ರಹಣ ಮಧ್ಯಕಾಲ ಸಮಯ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ.
ಗ್ರಹಣ ಮೋಕ್ಷಕಾಲ ಸಮಯ ಮಧ್ಯರಾತ್ರಿ ಕಳೆದು ಒಂದು ಗಂಟೆ ಇಪ್ಪತ್ತಾರು ನಿಮಿಷ.
ಗ್ರಹಣ ದೃಶ್ಯ ಪುಣ್ಯಕಾಲ ಮೂರು ಗಂಟೆ ಮೂವತ್ತು ನಿಮಿಷಗಳವರೆಗೂ ಇರುತ್ತದೆ.
ಶ್ರಾದ್ದ ವಿಚಾರ ನೋಡುವುದಾದರೆ ಶ್ರಾದ್ದಕರ್ತೃಗಳು ಭಾದ್ರಪದ ಶುಕ್ಲ ಪೌರ್ಣಮಿಯ ಶ್ರಾದ್ದವನ್ನು ಮಾರನೇ ದಿನ ತಾರೀಕು ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಭಾದ್ರಪದ ಕೃಷ್ಣ ಪ್ರಥಮ ದಿನ ನಡೆಸಬೇಕು.
ಪೂರ್ವಾಭಾದ್ರ, ವಿಶಾಖ, ಪುನರ್ವಸು, ಶತಭಿಷ ಮತ್ತು ಉತ್ತರಾಭಾದ್ರ ಈ ನಕ್ಷತ್ರಗಳಿಗೆ ಗ್ರಹಣ ದೋಷಗಳು ಇರುತ್ತದೆ.
ರಾಶಿಗಳಲ್ಲಿ ಕುಂಭ, ಕರ್ಕಾಟಕ, ಕನ್ಯಾ ಮತ್ತು ಮೀನರಾಶಿಗಳಿಗೆ ಗ್ರಹಣ ದೋಷವು ಬರುತ್ತದೆ.
ಇನ್ನು ಗ್ರಹಣದ ಆಚರಣೆಗಳನ್ನು ನೋಡುವುದಾದರೆ
ಗ್ರಹಣ ಸ್ಪರ್ಶಕಾಲ ಸ್ನಾನ ಮಾಡುವುದು,
ದೇವರುಗಳ ಸ್ತೋತ್ರಗಳನ್ನು ಹೇಳುವುದು,
ಗ್ರಹಣ ಮೋಕ್ಷಕಾಲದ ನಂತರ ಪುನಃ ಸ್ನಾನ ಮಾಡುವುದು.
ತದನಂತರ ಮನೆಯನ್ನು, ಮನೆ ದೇವರುಗಳನ್ನು, ದೇವಸ್ಥಾನವನ್ನು, ದೇವರುಗಳನ್ನು ಶುಚಿರ್ಭೂತರಾದಿ ಅಭಿಷೇಕಾದಿ ಕ್ರಿಯಾದಿಗಳನ್ನು ಮಾಡಿ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಬೇಕು.
ಗ್ರಹಣ ದೋಷವಿರುವ ನಕ್ಷತ್ರ ರಾಶಿಯವರು ದೋಷ ಪರಿಹಾರಕ್ಕಾಗಿ ಮರುದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ
ಹತ್ತಿರವಿರುವ ದೇವಸ್ಥಾನಗಳಿಗೆ ಚಂದ್ರಾಧಿಪತಿಯಾಗಿರತಕ್ಕಂತಹ ಅಕ್ಕಿಯನ್ನು ಮತ್ತು ರಾಹುಅಧಿಪತಿಯಾಗಿರತಕ್ಕಂತಹ ಉದ್ದಿನ ಕಾಳನ್ನು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪವನ್ನು ಮಾಡಿ ದಾನ ಮಾಡುವುದರಿಂದ ಗ್ರಹಣ ದೋಷವು ನಿವಾರಣೆಯಾಗುತ್ತದೆ.
ದಾನವನ್ನು ನೀಡುವ ಸಮಯದಲ್ಲಿ ಈ ಶ್ಲೋಕವನ್ನು ಹೇಳಿ ದಾನವನ್ನು ನೀಡಬೇಕು.
ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹೋಪರಾಗೋತ ಗ್ರಹಪೀಡಾಂ ವ್ಯಪೋಹತುಃ. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರಗ್ರಹೋಪರಾಗೋತ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹೋಪರಾಗೋತ ಗ್ರಹಪೀಡಾಂ ವ್ಯಪೋಹತು.
ಇದು ವೇದ ಪುರಾಣಗಳ ಪ್ರಕಾರ ಚಂದ್ರಗ್ರಹಣದ ವಿಷಯ.
ಇನ್ನು ವಿಜ್ಞಾನದ ಪ್ರಕಾರ ತಿಳಿಯುವುದಾದರೆ ಭೂಮಿಯು ಸೂರ್ಯ ಮತ್ತು ಚಂದ್ರರ ನಡುವೆ ಬಂದಾಗ ಸಂಭವಿಸುವ ಒಂದು ಖಗೋಳ ಘಟನೆಯಾಗಿದೆ.
ಈ ಸಮಯದಲ್ಲಿ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವುದರಿಂದ ಚಂದ್ರನು ಕಪ್ಪು ಅಥವಾ ಕೆಂಪಾಗಿ ಕಾಣಿಸುತ್ತಾನೆ.
ಹುಣ್ಣಿಮೆಯ ದಿನದಂದು ಸೂರ್ಯ, ಭೂಮಿ ಮತ್ತು ಚಂದ್ರರು ಒಂದೇ ರೇಖೆಯಲ್ಲಿ ಬಂದಾಗ ಇದು ಸಂಭವಿಸುತ್ತದೆ.
ಚಂದ್ರಗ್ರಹಣ ಹೇಗೆ ಸಂಭವಿಸುತ್ತದೆ ಅಂತ ನೋಡುವುದಾದರೆ,
ಸೂರ್ಯನ ಬೆಳಕಿನ ನಿರ್ಬಂಧ ಹಾಗೂ ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ನಿಂತಾಗ ಭೂಮಿಯು ಸೂರ್ಯನ ಬೆಳಕನ್ನು ನೇರವಾಗಿ ಚಂದ್ರನನ್ನು ತಲುಪದಂತೆ ತಡೆಯುತ್ತದೆ. ಈ ಕಾರಣದಿಂದಾಗಿ ಚಂದ್ರನ ಮೇಲೆ ಭೂಮಿಯ ನೆರಳು ಬೀಳುತ್ತದೆ.
ಭೂಮಿಯ ವಾತಾವರಣವು ಸೂರ್ಯನ ಬೆಳಕಿನ ಕೆಲವು ಬಣ್ಣಗಳನ್ನು ಹೀರಿಕೊಂಡು ಕೆಂಪು ಬಣ್ಣದ ಬೆಳಕನ್ನು ಚಂದ್ರನ ಮೇಲೆ ಬೀಳಿಸಲು ಕಾರಣವಾಗುತ್ತದೆ.
ಹೀಗಾಗಿ ಚಂದ್ರನು ಕೆಂಪಾಗಿ ಅಥವಾ ಕಂದು ಬಣ್ಣದಲ್ಲಿ ಕಾಣಿಸುತ್ತಾನೆ.
ಚಂದ್ರಗ್ರಹಣವು ಯಾವಾಗಲೂ ಹುಣ್ಣಿಮೆಯ ದಿನದಂದು ಮಾತ್ರ ಸಂಭವಿಸುತ್ತದೆ.
ಏಕೆಂದರೆ ಈ ಸಮಯದಲ್ಲಿ ಮಾತ್ರ ಸೂರ್ಯ, ಭೂಮಿ ಮತ್ತು ಚಂದ್ರರು ಒಂದೇ ಸರಳ ರೇಖೆಯಲ್ಲಿ ಬರುತ್ತವೆ.
ಇದು ವಿಜ್ಞಾನದ ಪ್ರಕಾರ ತಿಳಿದಿರುವಂತಹ ಗ್ರಹಣದ ವಿಚಾರ.
ನಮಗೆ ತಿಳಿದಿರುವಂತಹ ಗ್ರಹಣದ ವಿಷಯದ ಬಗ್ಗೆ ನಿಮ್ಮೆಲ್ಲರ ಮುಂದೆ ತಿಳಿಸಲು ಪ್ರಯತ್ನಿಸಿದ್ದೇವೆ. ಆಲಿಸಿ, ಆಚರಿಸಿ, ಭಗವಂತನ ಕೃಪೆಗೆ ಪಾತ್ರರಾಗಿ. ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ನಮ್ಮ ಆಧ್ಯಾತ್ಮಿಕ ಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ನಮ್ಮ ಆಧ್ಯಾತ್ಮಿಕ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.